ರಾಜ್ಯಾದ್ಯಂತ ಪೌರ ಕಾರ್ಮಿಕರ ಅನಿರ್ದಿಷ್ಟಾವಧಿ ಮುಷ್ಕರದಿಂದ ಕಸ ಸಂಗ್ರಹ, ವಿಲೇವಾರಿ, ಸ್ವಚ್ಛತೆ, ಒಳಚರಂಡಿ ನಿರ್ವಹಣೆ ಹಾಗೂ ಕಚೇರಿ ಕೆಲಸವನ್ನ ಪಟ್ಟಣ ಪಂಚಾಯಿತಿಯಲ್ಲಿ ಸ್ಥಗಿತಗೊಳಿಸಲಾಗಿದೆ. ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿ ಪೌರ ಕಾರ್ಮಿಕರು ಪ್ರತಿಭಟನೆ ನಡೆಸಿದ್ದಾರೆ. ಹೌದು, ಈಗಾಗಲೇ ರಾಜ್ಯಾದ್ಯಂತ ಪೌರ ಕಾರ್ಮಿಕರು ತಮ್ಮ ತಮ್ಮ ಕಚೇರಿಯ ಹತ್ತಿರ ಪ್ರತಿಭಟನೆ ಮಾಡುತ್ತಿದ್ದರೆ, ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನಲ್ಲಿಯೂ ಕೂಡ ಪೌರ ಕಾರ್ಮಿಕರ ಪ್ರತಿಭಟನೆ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ರಾಜ್ಯಾದ್ಯಂತ ಪೌರ ಕಾರ್ಮಿಕರ ಸಂಗ್ರಹ, ವಿಲೇವಾರಿ, ಸ್ವಚ್ಛತೆ, ಒಳಚರಂಡಿ ನಿರ್ವಹಣೆ ಹಾಗೂ ಕಚೇರಿ ಕೆಲಸ ಸ್ಥಗಿತಗೊಳಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಲಾಗುತ್ತಿದೆ. ಈ ಪ್ರತಿಭಟನೆಯ ಬೇಡಿಕೆಗಳು ಹೀಗಿವೆ. ಮೊದಲನೆಯದಾಗಿ, ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆಯ ನೌಕರರು ರಾಜ್ಯ ಸರ್ಕಾರರೆಂದು ಪರಿಗಣಿಸಿ ಜ್ಯೋತಿ ಸಂಜೀವಿನಿ, ಕೆಜಿಐಡಿ ಸೇರಿದಂತೆ ಸರ್ಕಾರಿ ನೌಕರ ಪಡೆಯುವ ಎಲ್ಲ ಸೌಲಭ್ಯಗಳನ್ನು ನೀಡಬೇಕು. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಚಾಲಕರು, loaders, cleaners, gardener, sanitary supervisor, UGD ಸಹಾಯಕರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರನ್ನ ನೇರ ಪಾವತಿಗೆ ಒಳಪಡಿಸುವುದು. ದಿನಗೂಲಿ ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ, ನೌಕರರನ್ನ ಕಾಯಂ ಮಾಡುವುದು. ಎಲ್ಲಾ ನೌಕರರಿಗೆ ಎಸ್ಎಫ್ಸಿ ಮುಕ್ತ ನಿಧಿಯಿಂದ ವೇತನ ನೀಡುವುದು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದಂತಹ ಭರಮಪ್ಪ ಕಡೆಮನಿ, ಕಾರ್ಯದರ್ಶಿ ನಾಗರಾಜ್ ಮಾಳಿ, ನಾಗರಾಜ್ ಮೇದೂರು, ರವಿ ಬಾಳೆಂಬಿಡ, ಮಾರುತಿ ಲೋಹಿತ್ ತಿರ್ಕಪ್ಪನವರ್, ಕಿರಣ್ ಮಾದಾರ್, ಮಂಜು ವಡ್ಡಾರ್, ಶಿವು ಬಾಳೆಂಬಿಡ್, ಲೋಕಪ್ಪ ಏಕೆ ಇನ್ನಿತರರು ಉಪಸ್ಥಿತರಿದ್ದರು. News report Rajkumar SH, Samrudh Karnataka News, Haveri.
ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ನೌಕರಿಗೆ ರಾಜ್ಯ ಸರ್ಕಾರ ಸರ್ಕಾರ ಎಂದು ಪರಿಗಣಿಸಿ ಜ್ಯೋತಿ ಸಂಜೀವಿನಿ, ಆಮೇಲೆ ಕೆಜಿಐಡಿ, ಸರ್ಕಾರಿ ನೌಕರ ಪಡೆಯುವ ಎಲ್ಲ ಸೌಲಭ್ಯ ನಮಗೂ ನೀಡ್ಬೇಕಂತ. ಆಮೇಲೆ ರಾಜ್ಯ ನಗರ ಸ್ಥಳೀಯ ಸಂಸ್ಥೆಗಳ ಹೊರಗುತ್ತಿಗೆ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಚಾಲಕರು, loaders, cleaners, gardener, sanitary supervisor, UGD ಸಹಾಯಕರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರನ್ನು ನೇಮಕಾತಿ ಮಾಡಲು, ಆಮೇಲೆ ದಿನಗೂಲಿ ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ ನೌಕರರನ್ನು ಕಾಯಂ ಮಾಡುವುದು, ಆಮೇಲೆ ಎಲ್ಲ ನೌಕರರಿಗೆ ಎಸ್ಎಫ್ಸಿ ಮುಕ್ತ ನಿಧಿಯಿಂದ ವೇತನ ಪಾವತಿಸುವುದು.
ಬೇಡಿಕೆ ಇದೆ. ನಮ್ಮ ಹೋರಾಟ ನಮ್ಮ ಎಲ್ಲ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ಆ ಥರ ನಾವು ನಮ್ಗೆ ಬೇಡಿಕೆಯನ್ನು ಇದು ಮಾಡಿ ಈಡೇರಿಸಲು ಕೋರ್ತೇವೆ.
ರಾಜ್ಯ ಸರ್ಕಾರದ ಪೌರ ನೌಕರರ ಪರವಾಗಿ ಪೌರ ನೌಕರರಿಗೆ ಈಗಾಗಲೇ ಸಿಗ್ತಕ್ಕಂಥ ಎಲ್ಲ ಸರ್ಕಾರಿ ಸೌಲಭ್ಯಗಳು ಸಿಗಬೇಕಾಗಿ ನಮ್ಮ ಪೌರ ಕಾರ್ಮಿಕರ ಎಲ್ಲ ವೃತ್ತಗಳ ಕಡೆಯಿಂದ ನಾವು ಕೇಳ್ಕೊಳ್ತಾ ಇದ್ದೇವೆ. ಈ ಮುಷ್ಕರ ನಮಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳು ಸಿಗಬೇಕು. ಈಗಾಗಲೇ ಲೋಡರ್ಸು, ಡ್ರೈವರ್ಸು, ವಾಟರ್ಮ್ಯಾನ್ಸು ಮತ್ತು ಇನ್ನು ಮುಂತಾದ ಕಂಪ್ಯೂಟರ್ ವರ್ಕರ್ಸು ಇವರೆಲ್ಲ ವರ್ಕ್ ಮಾಡ್ತಾ ಇದ್ದಾರೆ. 25-30 ವರ್ಷಗಳಿಂದ ತುಂಬ ನೊಂದ್ಕೊಂಡು ಬೆಂದ್ಕೊಂಡು ಈಗಾಗಲೇ ಅವರು ಕರ್ತವ್ಯಗಳಲ್ಲಿ ನಿರತರಾಗಿದ್ದಾರೆ. ಅವರಿಗೆಲ್ಲರಿಗೂ ನೀವು ನ್ಯಾಯವನ್ನು ದೊರಕಿಸ್ಕೊಡ್ಬೇಕು. ಅಲ್ಲಿವರೆಗೂ ನಮ್ಮ ಮುಷ್ಕರ ನಿಲ್ಲೋದಿಲ್ಲ. ಆದಷ್ಟು ಬೇಗ ರಾಜ್ಯ ಸರ್ಕಾರಕ್ಕೆ ನೌಕರರ ಈ ಧರಣಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕಂತ ಈ ಮೂಲಕ ತಮ್ಮನ್ನು ಕೇಳ್ಕೊಳ್ತಾ ಇದ್ದೇನೆ.
ಮೇಡಮ್, ನಿನ್ನೆಯಿಂದ ಏನು ಮುಷ್ಕರ ಮಾಡ್ತಿದ್ದೀರಲ್ಲ, ಸ್ಥಳಕ್ಕೆ ಯಾರಾದ್ರೂ ಬಂದು ನಿಮ್ಮ ಮನವಿ ಏನಾದ್ರು ಸ್ವೀಕರಿಸಿದ್ರಾ?
ಘೋಷಣೆ ಘೋಷಣೆ ಮಮ್ಮ, ಘೋಷಣೆ ಹಾಕ್ರಿ.
ಮನವಿ ಸ್ವೀಕರಿಸಿದ್ದಾರೆ.
ಜೈ.
ಯಾರು?
ನಮ್ಮ MLA ಬಂದು ಮನವಿನ ಸ್ವೀಕರಿಸಿದ್ದಾರೆ.
ರಾಜ್ಕುಮಾರ್ ಕಾಣಲ್ಲ ಮಮ್ಮ.
ಬಲೋ ಭಾರತ್ ಮಾತಾಕ್ಕೆ, ಬಲೋ ಕರ್ನಾಟಕ ಮಾತಾಕ್ಕೆ, ಪೌರ ನೌಕರಗಾರ ಸಂಘಕ್ಕೆ, ಪೌರ ನೌಕರಗಾರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾದಕ್ಕಾಗಿ ಹೋರಾಟ? ಯಾದಕ್ಕಾಗಿ ಹೋರಾಟ?
ಪಟ್ಟ ಮಚ್ಚಿ ಎದುರುಗಡೆ ಎಲ್ಲ ಕೆಲಸಗಳನ್ನ ಬಿಟ್ಬಿಟ್ಟು ಯಾವ ಉದ್ದೇಶಕ್ಕಾಗಿ ಮಾಡ್ತಿದ್ದೀರಿ?
ನಾವು ಎಲ್ಲ ರಾಜ್ಯದ ನಗರ ಸ್ಥಳೀಯ ಪೌರ ನೌಕರಗಾರರ ಸಂಘ, ನಾವು ಹಿರೇಕೆರೂರು. ಆಮೇಲೆ ಇದು ನೀರು ಸರಬರಾಜು ಮತ್ತು ಲೋಡರ್ಸ್ ಮತ್ತು ಡ್ರೈವರ್ಸ್, ಆಮೇಲೆ ಪೌರ ಕಾರ್ಮಿಕರು ಎಲ್ಲರಿಗೆ ಸೌಲಭ್ಯ ಏನು ಬರಬೇಕು ಆ ಸೌಲಭ್ಯ ಎಲ್ಲ ಸಿಗ್ತಾ ಇಲ್ಲ. ನಮಗೆ 20 ವರ್ಷದಿಂದ ವಾಟರ್ ಸಪ್ಲೈದಿಂದ ನಾವು ದುಡಿತಾ ಇದ್ದೇವೆ. ನಮಗೆ ಯಾವುದು ಸೌಲಭ್ಯನಿಲ್ಲ. ಎಲ್ಲ ಪೌರ ಕಾರ್ಮಿಕರು ಅವ್ರು ಇವ್ರು ಅಂತಂದು ಮಾಡ್ತಾ ಇದ್ದಾರೆ ಮುಂದೆ ಮುಂದಾಗಿ. ನಮಗೆ ಎಲ್ಲ ಅವ್ರಂಗೆ ನಮಗೆ ಸೌಲಭ್ಯ ಸಿಗ್ಬೇಕಂತಂದು ಎರಡು ಮಾತಾಡಿ ಮುಗಿಸೋದು.